ಶತ್ರು ದೇಶವಾದ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಘೋಷಣೆ ಕೂಗಿರುವುದು ದೇಶದ್ರೋಹ ಘಟನೆ. ಕಾಂಗ್ರೆಸ್ ಪಕ್ಷ ನೂತನ ರಾಜ್ಯಸಭಾ ಸದಸ್ಯ ನಸೀರ್ ಹುಸೇನ್ ಬೆಂಬಲಿಗರು ವಿಧಾನಸೌಧದ ಆವರಣದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಘೋಷಣೆಯನ್ನ ಕೂಗಿದ್ರು. ಸಂಸದ ನಾಸೀರ್ ಹುಸೇನ್ ಬೆಂಬಲಿಗರು ಕೂಗಿದ ಘೋಷಣೆ ಬಗ್ಗೆ ತನಿಖೆ ಮಾಡಿಸಿ ದೇಶ ವಿರೋಧಿಗಳನ್ನ ಎಡೆಮುರಿ ಕಟ್ಟಬೇಕೆಂದು ನಿವೃತ್ತ ಪೊಲೀಸ್ ಅಧಿಕಾರಿ ಬಿಜೆಪಿ ಮುಖಂಡ ಭಾಸ್ಕರ್ ರಾವ್ ತಿಳಿಸಿದರು. ಈ ಘಟನೆಯನ್ನ ಕಾಂಗ್ರೆಸ್ ಸಮರ್ಥನೆ ಮಾಡಿಕೊಳ್ಳುವುದು ಸಮಂಜಸವಲ್ಲ ಎಂದು ಕಿಡಿಕಾರಿದರು. ಬಿಕೆ ಹರಿಪ್ರಸಾದ್ ಹೇಳಿಕೆಗೆ ನಿವೃತ್ತ ಐಪಿಎಸ್ ಅಧಿಕಾರಿ ಭಾಸ್ಕರ್ ರಾವ್ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಬಿಕೆ ಹರಿಪ್ರಸಾದ್ ಅವರು ಪಾಕ್ ಅನ್ನ ಕಂಡರೆ ಬಿಜೆಪಿಯವರಿಗೆ ಮಾತ್ರ ಶತ್ರುತ್ವ, ನಮಗೆ ಕೇವಲ ನೆರೆ ದೇಶ ಎಂದು ಹೇಳಿಕೆ ಅವರ ವೀರ ಅಭಿಮಾನವನ್ನ ತೋರಿಸುತ್ತದೆ. ಬಿಜೆಪಿ ವಿರೋಧಿಸುವ ಭರದಲ್ಲಿ ದೇಶ ಭದ್ರತೆ ಮತ್ತು ಹಿತವನ್ನ ಕಡೆಗಣಿಸುತ್ತಿದ್ದಾರೆ. ಬಿಜೆಪಿ ವಿರೋಧಿಸುವ ಭರದಲ್ಲಿ ದೇಶದಲ್ಲಿ ಭದ್ರತೆ ಮತ್ತು ಹಿತವನ್ನ ಕಡೆಗಣಿಸುತ್ತಿದ್ದಾರೆ ಎಂದು ಬಿಕೆ ಹರಿಪ್ರಸಾದ್ ಹೇಳಿಕೆಗೆ ಐಪಿಎಸ್ ಅಧಿಕಾರಿ ಭಾಸ್ಕರ್ ರಾವ್ ಆಕ್ರೋಶವನ್ನ ವ್ಯಕ್ತಪಡಿಸಿದರು. Vedamurthy, N K S T four news bureau, Bengaluru.
So ಅವರೇನು ಐವತ್ತು ವರ್ಷ ಸಾರ್ವಜನಿಕ ಜೀವನದಲ್ಲಿದ್ದಾರೆ ಅನ್ನೋ ದೃಷ್ಟಿಯಿಂದ ಇವತ್ತು ಅವರು ಒಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಇಲ್ಲೇ ಬಂದು ಅವ್ರಿಗೆ ಒಂದು ನಮ್ಮ ಚಿಕ್ಕದಾಗಿ ನನ್ನ ಕಡೆ ನಾವು ನಮಸ್ಕಾರ ಹೇಳಿ ಅವ್ರಿಗೆ ಅಭಿನಂದನೆ ಸೂಚನೆ ಮಾಡೋಕ್ಕೆ ಬಂದು ಅವ್ರ ಆಶೀರ್ವಾದ ಕೂಡ ನಾವು ಪಡ್ಕೊಳ್ಳೋಕೆ. Thank you, ನಮಸ್ಕಾರ.